ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ನಾನು ಮೊನ್ನೆ ವಿಡಿಯೋದಲ್ಲಿ ಹೇಳಿದ್ದೆ, ಒಂದು ಪ್ರ್ಯಾಂಕ್ ಮಾಡೋಣ, ಪ್ರ್ಯಾಂಕ್ ಮಾಡಿ ನಿಮಗೆ ತೋರಿಸ್ತೀನಿ ಅಂತ. ಇವತ್ತು ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ಬೆಳಿಗ್ಗೆ ಐದು ಗಂಟೆಗೆ ಅಲ್ರಾಮ್ ಇಟ್ಟಿದ್ದೆ. ನಾನು ರಾತ್ರಿ ಒಂದು ಗಂಟೆ ಮಲಗಿದ್ನ, ಸೊ ಐದು ಗಂಟೆ ಎದ್ದ ತಕ್ಷಣ ನಿದ್ರೆ ಬಂದ್ಬಿಡ್ತು. ಏನು ಮಾಡೋಣ, ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ, ಏನು ಐಟಮ್ಸ್ ಬೇಕಾದೆಲ್ಲ. ಸೊ ಏನು ಮಾಡಲಿಕ್ಕಾಗಿಲ್ಲ. ನಾಳೆ ನೈಂಟಿ ಪರ್ಸೆಂಟ್ ಮಾಡ್ತೀನಿ, ಓಕೆನಾ? ಏನು ಮಾಡೋಕ್ಕಾಗಲ್ಲ ಇವಾಗ ಎದ್ದು ಅಷ್ಟೇ. ಮತ್ತೆ ಮಲ್ಕೊಂಡ್ಮೇಲೆ ಮತ್ತೆ ನೋಡ್ತೀನಿ, ಎಂಟು ಗಂಟೆ ಆಗಿಬಿಟ್ಟಿದೆ. ವ್ಲಾಗಲ್ಲಿ ನಿಮಗೆ ಡೈಲಿ ಡೈಲಿ ಅಂತ ತೋರ್ಸೋಕ್ಕಾಗಲ್ಲ, ಅಂತೂ ಒಂದು ಇರೋ ಟೈಮಲ್ಲಿ ನೋಡ್ಕೊಳ್ಳಿ. ಕಾಫಿ ಈ ಟೈಮಲ್ಲಿ ಇಷ್ಟಿದೆ ಚಿಕ್ಕದಾಗಿ. ಹಣ್ಣಾಗೋವರೆಗೆ ನಾನು ತೋರಿಸೋಣ ಅಂತಿದ್ದೆ, ಆದರೆ ನಾನು ಕೊಡಗಲ್ಲಿದ್ದರೆ ತೋರಿಸ್ಬೋದು, ಬ್ಯಾಂಗ್ಳೂರು ಹೋಗ್ಬಿಟ್ರೆ ತೋರ್ಸೋಕ್ಕಾಗಲ್ಲ. ಏನು ಮಾಡೋಣ, ಮಧ್ಯೆ ಮಧ್ಯೆ ಬರ್ತಾ ಇರೋದು ತೋರಿಸ್ಬೋದು, ನೋಡೋಣ. ಅಷ್ಟು ಟೈಮ್ ಏನು ಅಲ್ಲಿ ಇರಲ್ಲ. ಓಯ್, ಸೊ ನಿಮ್ಗೆ ಇದನ್ನು ತೋರಿಸ್ಬೇಕು. ನೀವು ಒಂದು ನಿಮಿಷ ನೋಡ್ತಾ ಇರಿ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಹಳಸಿನಕಾಯ್ದು ಫೋಕಸ್ ಆಗಬೇಕು ನಿಲ್ಲಿ. ನೋಡಿ, ನಮಗೆಲ್ಲ ಫ್ರೀ ಹಳಸಿನಕಾಯಿ ಸಿಗುತ್ತೆ. ಬ್ಯಾಂಗ್ಳೂರಲ್ಲಿ ನೋಡಿದೆ ಎಲ್ಲ ಮಾರ್ತಾ ಇದ್ದಾರೆ. ನನಗೆ ನೋಡಿ ಏನೋ ಅನಿಸ್ಬಿಡ್ತು, ಇಲ್ಲಿಂದೆಲ್ಲ ತಗೊಂಡೋಗಿ ಅಲ್ಲಿ ಮಾರೋಣ ಅನಿಸ್ತಾ ಇದೆ ನನಗೆ, ಬಿಸ್ನೆಸ್ ಮಾಡೋಣ ಅಂತ. ನಾನು ನಿಜ ಹೇಳಲ್ಲ, ಜಾಬ್ಗಿಂತ ಬಿಸ್ನೆಸ್ಸೇ ಇಷ್ಟ. ಆದರೆ ರಿಸ್ಕ್ ತಗೊಳ್ಬೇಕಲ್ಲ ಅಂತೊಂದು. ಮತ್ತು ಒಂದು ಸಲ ಆದರೂ ಜಾಬ್ ಟ್ರೈ ಮಾಡಬೇಕು ಅನ್ನೋದು ಎಕ್ಸ್ಪೀರಿಯೆನ್ಸಿಗಷ್ಟೇ. ಅಂದರೆ ಜಾಬ್ ಹೆಂಗಿರುತ್ತೆ ಅನ್ನೋ ಫೀಲ್ ನೋಡ್ಕೊಳ್ಳೋಣ ಅಂತ. ಅಟ್ the end ಯೂಟ್ಯೂಬಲ್ಲಿ ಏನಿಲ್ಲ ಅಂದರೂ ನಾನು ಬಿಸ್ನೆಸ್ಸೇ ಮಾಡೋಣ ಅಂತಿದ್ದೀನಿ. ಆದರೆ ನಮ್ಮ ಫ್ಯಾಮಿಲಿ ಏನು ಹೇಳ್ತಾರೆ, ಇವನ ಕೈಯಲ್ಲಿ ಆಗಲ್ಲ. ಯಾಕಂದರೆ ನಾನು ಮಾತು ಕಮ್ಮಿ, ಬಿಸ್ನೆಸ್ಗೆ ಬೇಕಾಗಿರೋದೇ ಅದು ಅಂತ. ಬಟ್ ರಿಯಾಲಿಟಿ ಏನು ಗೊತ್ತಾ, ಬಿಸ್ನೆಸ್ ಬಂದಮೇಲೆ ನನ್ನ ಮಾತು ಏನಿದ್ರೂ ಜಾಸ್ತಿ ಇರುತ್ತೆ. ನಾನು ತೋರಿಸ್ಕೊಡ್ತೀನಿ ಬನ್ನಿ, ಓಕೆನಾ? ಇಷ್ಟಪ್ಪ ಹೇಳ್ತಾನೆ ಇವನು, ಓಕೆನಾ ಓಕೆನಾ ಅಂತ. ನೋಡ್ತಾ ನೋಡ್ತಾ ಮಳೆನೂ ಸ್ಟಾರ್ಟ್ ಆಯಿತು. ಇವಾಗ ಆ ಕಡೆ ಗೇಟ್ ಸೈಡು ಹೋಗೋಕ್ಕಾಗಲ್ಲ, ಮನೆಗೆ ಹೋಗೋಣ ಬನ್ನಿ ರಿಟರ್ನ್. ಬಿದ್ದಿದ್ರೆ ಒಂದು ವೇಳೆ ಆಗ್ತಿತ್ತಲ್ಲ, ಬೀಳೋ ಸೀನ್ ಇದೆ ಇಲ್ಲಿ ನೋಡಿ ಹೆಂಗಿದೆ ಅಂತ, ಜಾರುದು ಪಾಚಿ ಕಟ್ಕೊಂಡು. ಕ್ಲೌಡಿ ವೆದರ್ ಒಳ್ಳೆ ಚೆನ್ನಾಗಿದೆ. ಇಲ್ಲೊಂದು ಟೈಮ್ ಲ್ಯಾಪ್ಸ್ ಇಟ್ಟಿದ್ರೆ ಇವಾಗ, ಆದರೆ ಹಿಂಗೇ ತುಮ್ ತುಂಬ ಹೊತ್ತಿದ್ರೆ ಸರಿಯಾಗಲ್ಲ. ಅದು ಮೋಡ ಹೋಗ್ತಾ ಇದ್ರಷ್ಟೇ ಚೆನ್ನಾಗಿರುತ್ತೆ. ಟೈಮ್ ಲ್ಯಾಪ್ಸ್ ಇಡೋಷ್ಟು ಚಾರ್ಜ್ ಇದೆ ಆಯಿತು, ಆದರೆ ಸ್ಟೋರೇಜ್ ಇಲ್ಲ ನನ್ನ ಫೋನಲ್ಲಿ. ಅದೇ ಎಷ್ಟು ಚೆನ್ನಾಗಿದೆ ನೋಡಿ ವ್ಯೂ. ಮಳೆ ಜೋರಾಗಿ ಬರುತ್ತೆ ಇವಾಗ.
ಬಟ್ಟೆ ಒಣಗಿಸುವ ವಿಧಾನ. ಇವತ್ತು ಆಟ ಆಡಬೇಕು ಅಂತ ಈ ರೀತಿ ಬಟ್ಟೆ ಒಣಗಿಸ್ತಾ ಇದ್ದೀನಿ ನೋಡಿ, ಫ್ಯಾನ್ ಹಾಕೊಂಡು.
I'm walking
Night ಟರ್ಫಿಗೆ ಹೋಗ್ತಾ ಇದ್ದೀನಿ, ಏನು ಕಾಣಿಸ್ತಾ ಇಲ್ಲ ಮುಂದೆ, ಲೈಟ್ ಇಲ್ಲ. ಬನ್ನಿ ಟರ್ಫಿಗೆ ಹೋಗಿ ಬರೋಣ. ಇವತ್ತಿನ ಪ್ರೋಗ್ರಾಮ್ ಅದೇನೆ. ರಿಸ್ಕ್ ಗುರು ರೈಟ್ ಅಲ್ಲ, ಏನೆಲ್ಲ ಹೇಳ್ಬಿಟ್ನಾ. ನಮ್ಮ ಅಮ್ಮ ಎಲ್ಲಾದರೂ ಈ ವಿಡಿಯೋ ನೋಡಿದ್ರೆ ಏನೋ ಅನ್ಕೊಬಿಡ್ತಾರೆ. ಏನೂ ಇಲ್ಲ, ಏನು ಕಾಣಿಸ್ತಾ ಇಲ್ಲ. ನೈಟ್ ಹೊತ್ತು ಆನೆ ಗೀನೆ ಬಂದರೆ ಕತೆ ಮುಗೀತು ನೋಡಿ. ಈ ಥರ ಒಂದು ಬ್ಯಾಗ್ ತಗೊಂಡಿದ್ದೀನಿ ಮುಂದರ್ಸಿ. ಓ ಇವಾಗ ಕಾರ್ ಬರುತ್ತೆ ಅಂತ ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ. ಏನಾದರೂ ಕಾಣಿಸ್ತಿದೆಯಾ ನೋಡೋಣ. ಅಯ್ಯೋ ಏನೋ ಕಾಲ್ ಬಂತಲ್ಲ, ಏನು ಕಾಣಿಸ್ತಿಲ್ಲ, ಸದ್ದು ಮಾಡೋದು ಬೇಡ ಬಿಡಿ.
alone, the streets are empty. The only thing I can see is my own silhouette. I'm getting stronger, step by step. The clock is ticking, but there's no time for regrets. I've been flying from town to town,
Night safety video ಮಾಡ್ಕೊ ಬರ್ತಾಯಿದ್ದೀನಿ. ಊರು ಬೇರೆ ಇಲ್ಲೇ ಬಿಟ್ಟು ಹೋದ್ರು ಅವರು, ಏನು ಮಾಡೋಣ. ನಮ್ಮ ಗಾಡಿ ಆದರೆ ಏನಾದರೂ ಮಾಡ್ಬೋದು, ಬೇರೆಯವ್ರ ಗಾಡಿಯಲ್ಲಿ ಎಷ್ಟು ಹೇಳೋಕ್ಕಾಗಲ್ಲ. ಬನ್ನಿ, ಆನೆ ಕಾಟ ಬೇರೆ, ಏನಾಗುತ್ತೋ ಗೊತ್ತಿಲ್ಲ. ದೇವ್ರದ್ದೇನಿಲ್ಲ ಅಂದರೆ ಸಾಕು. ನನಗೆ ಭಯ ಇರೋದೇನು ಗೊತ್ತಾ, ಆನೆದಷ್ಟೇ. ಮನೇಲಿ ನಾ ಇರೋದಕ್ಕೆ ಸ್ವಲ್ಪ ಇದೆ, ಅಯ್ಯೋ ಏನು ಹೇಳೋದು, ಧೈರ್ಯ ಇದೆ. ನಮ್ಮ ಅಮ್ಮನಿಗೆ ಗೊತ್ತಾದರೆ ನಾನು ಹಿಂಗೆ ಬಂದಿರೋದು ಅಂತ ಅಲ್ಲಿಂದ ನಾಯಿ ಬೈಯಂಗೆ ಬೈತಾರೆ. ಫೈನಲಿ ರೀಚ್ಡ್ ಮನೆ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಅಂತ ಹೇಳೋದು. ಅಮ್ಮ ಎಲ್ಲ ನಿದ್ರೆ ಮಾಡಿರ್ತಾರೆ, ಇನ್ನೇನು ತೋರ್ಸೋಕ್ಕೇನಿಲ್ಲ ಅಂದ್ಕೊತೀನಿ. ಇವತ್ತಿನ ವ್ಲಾಗ್ ಇಷ್ಟೇ. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಆಡ್ಬಿಟ್ಟು ಬಂದ್ಬಿಟ್ಟು ಇಲ್ಲಿ ನೀನು ತೋರಿಸ್ಬೇಡ ನನಗೆ, ಹೋಗ.
ಏನೇ ಹನ್ನೆರಡು ಗಂಟೆ ಆದರೂ ಮಲಗಲ್ಲ.
Hi guys.
ಊಟ ಊಟ.
from London to Taiwan.